Shreevari kannada vykarana ಚಾನಲ್ಗೆ ಸ್ವಾಗತ. ಏಳನೇ ತರಗತಿಯ ತಿಳಿ ಕನ್ನಡದ ಪಾಠ ನಸಿರುದ್ದೀನನ ಕಥೆಗಳು, ಅದರ ಒಂದು ನಾಲ್ಕನೆಯ ಒಂದು ಸ್ಟೋ ಕಥೆನ ಓದ್ತಾ ಇದ್ದೀವಿ. ಒಂದು ಎರಡು ಮೂರು ಕಥೆನ ನಾನು ಆಲ್ರೆಡಿ ಹಾಕಿದ್ದೀನಿ, ಚೆಕ್ ಮಾಡಿ. ನಾವು ಇವಾಗ ನಾಲ್ಕನೆಯ ಒಂದು ಸ್ಟೋರಿಗೆ ಹೋಗ್ತಾ ಇದ್ದೀವಿ. ಕತ್ತೆಗೆಷ್ಟು ಬೆಲೆ? ಕತ್ತೆ, how much does a donkey cost? ಡಾಂಕಿದು ಬೆಲೆ ಎಷ್ಟು, ಅದರ ಬೆಲೆ ಎಷ್ಟು ಅಂತ ಕೇಳ್ತಾ ಇದ್ದಾರೆ. ನಸೀರುದ್ದೀನನ ಕತೆ ಬರಬರುತ್ತಾ ತೀರಾ ಸಾರಿ ಕತ್ತೆ ಬರಬರುತ್ತಾ ತೀರಾ ಸೋಮಾರಿಯಾಗತೊಡಗಿತು. ನಸೀರುದ್ದೀನ ಕತ್ತೆ ಬರ್ತಾ ಬರ್ತಾ ಏನಾಯಿತು? It became very lazy. Lazy ಆಗೋಕ್ಕೆ ಸ್ಟಾರ್ಟ್ ಆಯಿತು. ಏನು ಕೆಲಸ ಮಾಡದೆ ಸುಮ್ಮನೆ ಮನೆಯಲ್ಲಿರೋದು. ಏನು ಮಾಡಿದರೂ ಬದಲಾಗಲಿಲ್ಲ. ಅವನು ಏನು ಮಾಡಿದ್ರು ಸಹ ಸಹ ಅದು ಚೇಂಜ್ ಆಗಲಿಲ್ಲ. Nothing has changed. ಬೇಸತ್ತ ನಸೀರುದ್ದೀನ ಆ ಕತ್ತೆಯನ್ನು ಸಂತೆಗೆ ತೆಗೆದುಕೊಂಡು ಹೋಗಿ ನಲವತ್ತು ನಾಣ್ಯಗಳಿಗೆ ಮಾರಾಟ ಮಾಡಿದ. ಇದರಿಂದ is tired from the donkey and he took the market and he sold the donkey for forty coins. ನಾಣ್ಯಗಳು, ನಲವತ್ತು ನಾಣ್ಯಗಳು. ಕತ್ತೆಯನ್ನು ಕೊಂಡವನು ಆ ಕತ್ತೆಯನ್ನು ಇದೇ ಸಂತೆಯಲ್ಲಿ ಮಾರಾಟ ಮಾಡಿಬಿಡಬೇಕೆಂದು ನಿರ್ಧರಿಸಿದ. ಏನು ಮಾಡ್ತಾರೆ, ಯಾರು ಕತ್ತೆಯನ್ನು ಕೊಂಡ್ಕೊಂಡಿದ್ದಾರಲ್ವ ಅವ್ರೇನು ಮಾಡ್ತಾರೆ, ನಾನು ಇಲ್ಲೇ ಮಾರಿಬಿಟ್ಟು ಹೋಗಬೇಕು ಅಂತ ನಿರ್ಧರಿಸ್ತಾರೆ. The one who bought the donkey decide to sell the donkey in this in the market. ಆ ಮಾರ್ಕೆಟಲ್ಲಿ ಸೆಲ್ ಮಾಡಿ ಹೋಗ್ಬೇಕು. ಇವನು ಅಲ್ಲಿಯೇ ಹರಾಜು ಹಾಕತೊಡಗಿದ. ಅವನು ಹರಾಜು ಹಾಕೋಕ್ಕೆ ಸ್ಟಾರ್ಟ್ ಮಾಡ್ತಾನೆ, ಕೂಗೋಕ್ಕೆ ಸ್ಟಾರ್ಟ್ ಮಾಡ್ತಾನೆ. ಕತ್ತೆಯ ಒಂದೊಂದು ಗುಣಗಳನ್ನು ವರ್ಣಿಸೊ ವರ್ಣಿಸತೊಡಗಿದ. ಯಾರು ಆ ಯಾರೋ ಒಬ್ಬ ತಗೊಂಡಿರ್ತಾನಲ್ವ, ಅವನೇನು ಮಾಡ್ತಾನೆ, he started describing the quality of the donkey. ಆ ಡಾಂಕಿ ಏನೇನು ಮಾಡುತ್ತೆ, ಏನೇನು ಯಾವ ಥರ ಉಪಯೋಗ ಆಗುತ್ತೆ, ಆ ಥರ he started describing about donkey. ನೆರೆದಿದ್ದವನೊಬ್ಬ ನಲವತ್ತು ಐವತ್ತು ನಾಣ್ಯಕ್ಕೆ ಕೂಗಿದ. ಅಲ್ಲಿ ಬಜಾರಲ್ಲಿ ಯಾರೋ ಒಬ್ಬ ಹೇಳ್ತಾರೆ, ನನಗೆ ಐವತ್ತು ನಾಣ್ಯಗಳು ಕೊಡ್ತೀನಿ, ಕೊಡ್ತೀಯಾ ಅಂತ. ಅದರ ಸಾಮರ್ಥ್ಯ ಇತ್ಯಾದಿಗಳನ್ನು ಹೊಗಳತೊಡಗಿದ. ಅದೇ ರೀತಿಯಾಗಿ ಅವನು ಅದರ ಸಾಮರ್ಥ್ಯಗಳನ್ನು ಹೊಗಳತೊಡಗಿದ. ಅವನು ಹಾಗೆ ಸ್ಟಾರ್ಟ್ ಮಾಡ್ತಾನೆ, ಅದು ಈ ಥರ ಸ್ಟ್ರೆಂತ್ ಇದೆ, ಈ ಥರ ಆ ಥರ ಅಂತ ಅದರದ ಬಗ್ಗೆ ಒಂದು ಕ್ವಾಲಿಟಿ ಬಗ್ಗೆ ಅವನು ಹೇಳ್ತಾ ಹೋಗ್ತಾನೆ. ಮತ್ತೊಬ್ಬ ಅರವತ್ತು ನಾಣ್ಯಗಳಿಗೆ ಕೂಗಿದ. ನೆಕ್ಸ್ಟ್ ಒಬ್ಬ ಏನು ಮಾಡ್ತಾನೆ, he shouted for another sixty coins. ಕೂಗಿದ, ಶೌಟೆಡ್.
ಕತ್ತೆಯ ಪರಂಪರೆ, ಕತ್ತೆಯ ಒಂದು ಪರಂಪರೆ, ಜನ್ರೇಷನ್, ಅದರ ವಂಶಾವಳಿ, ಮುಂದೆ ಇದು ಹಾಕುವ ಮರಿಗಳ ಇತ್ಯಾದಿ ಕತ್ತೆಯ ಗುಣಗಾನ ಮಾಡತೊಡಗಿದ. ಅವ್ನು ಹೇಳ್ತಾರೆ ನೆಕ್ಸ್ಟ್ ಯಾವ ಥರ ಅದು ಎಷ್ಟು ಮಕ್ಕಳಿಗೆ ಹುಟ್ಟುತ್ತೆ ಅದಕ್ಕೆ ಅಂತ ಅವನು ಮತ್ತು ಅವನ ಒಂದು ಪರಂಪರೆ, ವಂಶಾವಳಿ ಅಂದರೆ ಅದರದ್ದು ನೆಕ್ಸ್ಟ್ ಏನಾಗುತ್ತೆ ಅದ್ರ ಬಗ್ಗೆ ಅಂತ ಅದು ಹೇಳೋಕ್ಕೆ ಸ್ಟಾರ್ಟ್ ಮಾಡ್ತಾನೆ. ಇವನ್ನೆಲ್ಲ ನೋಡುತ್ತಾ ನಿಂತದ್ದ ನಸೀರುದ್ದೀನ ತನ್ನ ಕತ್ತೆ ಇಷ್ಟೆಲ್ಲ ಗುಣಗಳನ್ನು ಹೊಂದಿದೆವೆ ಎಂದು ಆಶ್ಚರ್ಯತೊಡಗಿದ. ಅವನಿಗೆ ಗೊತ್ತೇ ಇಲ್ಲ ಕತ್ತೆ ಇಷ್ಟೊಂದು ಉಪಯೋಗ ಬರುತ್ತೆ, ಇಷ್ಟೊಂದು ಕ್ವಾಲಿಟಿ ಇದೆ ಅಂತ. Okay, now who was watching all this? Nasiruddin is watching all this, no? Wondering if his donkey had all these qualities. He's wonder, he's wondered. ಯಾಕಂದರೆ ಅವನಿಗೆ ಗೊತ್ತಿಲ್ಲ ಎಷ್ಟೊಂದು ಕ್ವಾಲಿಟಿ ಬಗ್ಗೆ. ಕೊಂಡಾದ ಬೇರಿನ್ನಾದರೂ ಕೊಂಡುಕೊಂಡಾರೆಂಬ ಆತಂಕದಿಂದ ತಾನೇ ಎಪ್ಪತ್ತು ನಾಣ್ಯಗಳಿಗೆ ಹರಾಜು ಕೂಗಿದ. ಅವನೇ ಹೇಳ್ತಾನೆ ಯಾರಾದರೂ ಸಂಬಡಿ will buys ಅಂತ ಅಂದ್ಕೊಂಡು ಏನು ಮಾಡ್ತಾನೆ, ಅವನೇ ಸೆವೆಂಟಿ ಕಾಯಿನ್ಸ್ಗೆ ಅವನು he bou he bought the donkey. ಅದೇ ಕತ್ತೆಯನ್ನು ಹೊಡೆದುಕೊಂಡು ಮನೆಗೆ ಬಂದ. ಹಿ ಅದೇ ಕತ್ತೆಯನ್ನು ಕರ್ಕೊಂಡು ಮನೆಗೆ ಹೋದ. He came to home. ಈ ಪದ್ಯ ಈ ಪಾಠವನ್ನು ಬರೆದವರು ಪ್ರಕಾಶ ಕಂಬತ್ತಳ್ಳಿ. ಇವರು ದಾವಣಗೆರೆ ಜಿಲ್ಲೆಯ ಹರಪನಹಳ್ಳಿ ತಾಲೂಕಿನ ಕಂಬತ್ತಹಳ್ಳಿ ಗ್ರಾಮದಲ್ಲಿ ಸಾವಿರದ ಒಂಬೈನೂರ ಐವತ್ನಾಲ್ಕರಲ್ಲಿ ಜನಿಸಿದರು. ನಾಟಕಶಾಸ್ತ್ರದಲ್ಲಿ ಬಿ ಎ ಮತ್ತು ಕನ್ನಡದಲ್ಲಿ ಎಂ ಎ ಪದವಿಯನ್ನು ಪಡೆದಿದ್ದಾರೆ. ಇವರು ಭಾಷಾಂತಕರಾಗಿ, ಕಥೆಗಾರರಾಗಿ ಹಾಗೂ ವಿವಿಧ ಪ್ರಕಾಶನ ಸಂಸ್ಥೆಗಳಲ್ಲಿ ಸಂಪಾದನೆ ಸಂಪಾದಕರಾಗಿ ದುಡಿದಿದ್ದಾರೆ. ನಂತರ ಇವರು ಬರೆದಿರುವ ಕೃತಿಗಳು ಆರದಿರಲಿ ಬೆಳಕು, ರಂಗವಿಹಾರ, ಮನಸ್ಸಿಗೆಷ್ಟು ಮುಖಗಳು, ಕಂಪ್ಯೂಟರ್ ಸೇವಕ ಮತ್ತು ನಾಟಕಗಳು, ಅನ್ವೇಷಕರು ಮುಂತಾದ ನಾಟಕಗಳನ್ನು ಬರೆದಿದ್ದಾರೆ. ಅದೇ ರೀತಿಯಾಗಿ ಇವರಿಗೆ ಎಸ್ ವಿ ಪರಮೇಶ್ವರ ಭಟ್ಟ ಸಂಸ್ಕರಣಾ ಪ್ರಶಸ್ತಿ, ಕನ್ನಡ ಪುಸ್ತಕ ಪ್ರಾಧಿಕಾರದ ಅತ್ಯುತ್ತಮ ಪ್ರಕಾಶನ ಪ್ರಶಸ್ತಿ ಲಭಿಸಿದೆ. ಮತ್ತು ಈ ಒಂದು ಪಾಠವನ್ನು ಮಕ್ಕಳಿಗಾಗಿ ಮತ್ತೆ ಹೇಳಿದ ನಸೀರುದ್ದೀನ ಕಥೆಗಳು ಎಂಬ ಒಂದು ಪಾಠದ ಸಂಕಲನದಿಂದ ಆರಿಸಿಕೊಂಡಿದ್ದಾರೆ. ಈ ವಿಡಿಯೋ ಲಶ್ ಲೈಕ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಹೇಗಿದೆ ಅಂತ. ಇದೇ ರೀತಿಗೆ ಹೆಚ್ಚು ಹೆಚ್ಚಿನ ವೀಡಿಯೋಗಾಗಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.